ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ BGS Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಹೋದ ತರಗತಿಯಲ್ಲಿ ವೈಯಕ್ತಿಕ ಪತ್ರಗಳು, ಅರೆ ಸರ್ಕಾರಿ ಪತ್ರಗಳು, ಸರ್ಕಾರಿ ಪತ್ರಗಳ ಕುರಿತಾಗಿ ನೋಡಿದ್ದೇವೆ. ಈ ಹೊತ್ತಿನ ವಿಡಿಯೋದಲ್ಲಿ ವ್ಯವಹಾರಿಕ ಪತ್ರಗಳು ಅಂದರೆ ಏನು, ಯಾವ ರೀತಿಯಾಗಿ ವ್ಯವಹಾರಿಕ ಪತ್ರಗಳ ಮಾದರಿಗಳಿರ್ತವೆ, ಪರೀಕ್ಷೆಯಲ್ಲಿ ಹೇಗೆಲ್ಲ ಇವುಗಳ ಉಪಯೋಗ ಆಗ್ಬೋದು ಅನ್ನೋದನ್ನು ಈ ಹೊತ್ತಿನ ದಿನದ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನಲ್ನ ಉಪಯೋಗವನ್ನು ಪಡೆದುಕೊಳ್ಳಿ. ನಿಮ್ಮ ಉನ್ನತಿಗಾಗಿ ನಮ್ಮ ಚಾನಲ್, ನಿಮ್ಮ ಜ್ಞಾನಕ್ಕಾಗಿ ನಮ್ಮ ಚಾನಲ್. ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ SCP ಪಠ್ಯಕ್ರಮಕ್ಕೆ ಅನುಗುಣವಾದ ನಿಮ್ಮ ಬೇಸಿಕ್ ಕನ್ನಡ ಪುಸ್ತಕದಲ್ಲಿ ಬರುವ ಕೌಶಲ್ಯ ಕನ್ನಡ ಅಲ್ಲಿ ಪತ್ರಗಳು, ಅರ್ಜಿ ನಮೂನೆಗಳು, ಅಧಿಸೂಚನೆಗಳು ಹೀಗೆ ಇರುವಂಥ ಪಠ್ಯಾಂಶವನ್ನು ಇಲ್ಲಿ ಚರ್ಚೆ ಮಾಡುವಂಥ ಸಮಯ. ಈಗ ಕೌಶಲ್ಯ ಕನ್ನಡ ಇಲ್ಲಿ ಬರುವ ವ್ಯವಹಾರಿಕ ಪತ್ರಗಳು ಅನ್ನುವಂಥ ಚಾಪ್ಟರನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೇನೆ. ಸೂಚನೆ ಏನು ಅಂತಂದರೆ, ಇದು ಎಲ್ಲರಿಗೂ ಒಂದೇ ರೀತಿಯಾದ ಪಠ್ಯಾಂಶವನ್ನು ಇಟ್ಟಿರೋದ್ರಿಂದ ಪ್ರಥಮ ಸೆಮಿಸ್ಟರ್ನ BA, BSW, B.Com, BCA, BBA ಮತ್ತು BSc ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯಾದ ಈ ಕೌಶಲ್ಯ ಕನ್ನಡದ ಪಠ್ಯಾಂಶವಿದೆ. ಇದು ಎಲ್ಲರಿಗೂ ಉಪಯುಕ್ತ ಆಗ್ತದೆ, ಎಲ್ಲರೂ ನೋಡ್ಕೋಬೇಕು. ಈಗ ಕೌಶಲ್ಯ ಕನ್ನಡದಲ್ಲಿ ವ್ಯವಹಾರಿಕ ಪತ್ರಗಳು ನೋಡೋಣ. ವ್ಯವಹಾರಿಕ ಪತ್ರ ಅಂತಂದರೆ ಏನು, ಅದರ ಮಾದರಿಗಳೇನು ನೋಡೋಣ. ವ್ಯವಹಾರಿಕ ಪತ್ರಗಳು ಇಲ್ಲಿ ಅರ್ಥ ಹೇಗಿದೆ. ಸರ್ಕಾರದ ಕಾರ್ಯಚಟುವಟಿಕೆಗಳ ವ್ಯಾಪ್ತಿಯಲ್ಲಿ ನಡೆಯುವ ಪತ್ರ ವ್ಯವಹಾರವು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರವಾದರೆ, ಈ ಔಪಚಾರಿಕ ಚೌಕಟ್ಟನ್ನು ಮೀರಿ ಸಾರ್ವಜನಿಕರು, ಖಾಸಗಿ ವ್ಯಕ್ತಿಗಳು, ಸಂಘ ಸಂಸ್ಥೆಗಳಿಗೆ, ಸರ್ಕಾರದ ವಿವಿಧ ಇಲಾಖೆಗಳಿಗೆ ಅಥವಾ ಕಚೇರಿಗಳಿಗೆ ಪತ್ರವನ್ನು ಬರೆಯಬಹುದು. ಹೀಗೆ ಇಂತಹ ಪತ್ರಗಳನ್ನು ವ್ಯವಹಾರಿಕ ಪತ್ರ ಎಂದು ಕರೆಯುವರು. ಈಗಾಗಲೇ ತಾವು PUC ಮತ್ತು SSLCಯಲ್ಲಿ ಈ ವ್ಯವಹಾರಿಕ ಪತ್ರವನ್ನು ಕಲಿತು ಬಂದಿದ್ದೀರಿ. ಹೀಗೂ ಕೂಡ ಇಲ್ಲಿ ಇನ್ನೊಂದು ರೀತಿಯಾಗಿ ತಿಳ್ಕೊಬೋದು. ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು, ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಆಗಬೇಕಾಗಿರುವ ಕೆಲಸಗಳನ್ನು ಸಂಬಂಧಪಟ್ಟವರ ಗಮನಕ್ಕೆ, ಬಹಳ ಸೂಕ್ಷ್ಮವಾದ ವಿಚಾರ, ಸಂಬಂಧಪಟ್ಟವರ ಗಮನಕ್ಕೆ ತರಬೇಕಾದ ಅಗತ್ಯ ಸೌಲಭ್ಯಗಳಿಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬರೆಯಬಹುದು, ಮುಖ್ಯಸ್ಥರಿಗೆ ಬರೆಯಬಹುದು, ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಶಾಲಾ ಕಾಲೇಜಿನ ಮುಖ್ಯಸ್ಥರಿಗೆ ಅಥವಾ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೆ ಪತ್ರ ಬರೆಯಬೇಕಾಗುತ್ತದೆ. ಈ ರೀತಿ ಸಂಬಂಧಪಟ್ಟ ಕಚೇರಿಯ ಇಲಾಖೆಗಳ ಅಧಿಕಾರಿಗಳಿಗೆ ಪತ್ರ ಬರೆಯಬೇಕಾಗುತ್ತದೆ. ಇಂಥ ಪತ್ರ ವ್ಯವಹಾರವನ್ನು ವ್ಯವಹಾರಿಕ ಪತ್ರ ಎಂದು ಕರೆಯುವರು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಇಷ್ಟು ಬರೆದು ಒಂದು ಮಾದರಿಯನ್ನು ಬರೆದರೆ ಇಲ್ಲಿ ನಿಮಗೆ 5 ಅಂಕಗಳು ಸಿಗುವ ಸಾಧ್ಯತೆ ಇರ್ತದೆ. ಇಲ್ಲಿ ನೋಡಿ, ವ್ಯವಹಾರಿಕ ಪತ್ರದ ಒಂದು ಮಾದರಿಯನ್ನು ಕೊಟ್ಟಿದ್ದೇನೆ. ಈ ವ್ಯವಹಾರಿಕ ಪತ್ರದಲ್ಲಿ ಯಾವ್ಯಾವ ಹಂತಗಳನ್ನು ಎಲ್ಲೆಲ್ಲಿ ಬಳಸಬೇಕು ಅನ್ನೋದು ಇಲ್ಲಿ ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೊಂಡು ನೋಡಬೇಕು. ಇಲ್ಲಿ ದಿನಾಂಕ ಇದೆ, ಒಳ ವಿಳಾಸ, ಹೊರ ವಿಳಾಸ, ಸಂಬೋಧನೆ, ವಿಷಯ, ಹೀಗೆ ಎಲ್ಲವನ್ನೂ ಇಲ್ಲಿ ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ಮಾದರಿಯಾಗಿ ಇದನ್ನು ನೋಡಿಕೊಂಡು ಬರೆದಿಟ್ಕೋಬೋದು. ವ್ಯವಹಾರಿಕ ಪತ್ರ ಮಾದರಿ 1. ಇಲ್ಲಿ ದಿನಾಂಕವನ್ನು ಕೂಡ ಕೊಟ್ಟಿದ್ದೇನೆ, 14/11/2025. ಇನ್ನು ಒಳವಿಳಾಸ, ಇವರಿಂದ ಗ್ರಾಮಸ್ಥರು ಹೊನ್ನಮಾರನಹಳ್ಳಿ, ನುಗ್ಗೇಹಳ್ಳಿಯ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಊರಿನ ಹೊನ್ನಮಾರನಹಳ್ಳಿಯ ಊರಿನ ಗ್ರಾಮಸ್ಥರು ಈ ಪತ್ರವನ್ನು ಬರಿತಾ ಇದ್ದಾರೆ. ಯಾರಿಗೆ ಅಂತಂದರೆ ಗೆ ಅಥವಾ ಇವರಿಗೆ, ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಹಾಸನ್ ಇವರಿಗೆ ಬರಿತಾ ಇದ್ದಾರೆ. ಇಲ್ಲಿ ಸಂಬೋಧನೆ, ಮಾನ್ಯರೇ, ವಿಷಯ ಹೀಗಿದೆ, ನಮ್ಮ ಗ್ರಾಮದ ರಸ್ತೆಯನ್ನು ಸರಿಪಡಿಸಲು ಕುರಿತು ಅಂತ. ಹೀಗೆ ಪತ್ರದ ಒಡಲು ಪ್ರಾರಂಭ ಆಗ್ತದೆ. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಗೆ ಸೇರಿದ ಹೊನ್ನಮಾರನಹಳ್ಳಿ, ಅದು ಪೊಣ್ಣಾಗಿದೆ, ವಿದ್ಯಾರ್ಥಿಗಳು ಅದನ್ನು ಸರಿದೂಗಿಸಿಕೊಳ್ಬೇಕು. ಹೊನ್ನಮಾರನಹಳ್ಳಿಯ ರಸ್ತೆಗಳು ಉತ್ತಮವಾಗಿಲ್ಲ. ಸತತ ಮಳೆ ಮತ್ತು ಪಕ್ಕದಲ್ಲಿ ಇರುವ ಕ್ರೋಮೈಟ್ ಮೈನ್ಸ್ನ ಕಲ್ಲಿದ್ದಲನ್ನು ಸಾಗಿಸುವ ಭಾರೀ ಪ್ರಮಾಣದ ಲಾರಿಗಳಿಂದ ಕಚ್ಚಾ ರಸ್ತೆಗಳೆಲ್ಲ ಹದಗೆಟ್ಟು ಹೋಗಿವೆ. ರಸ್ತೆ ಡಾಂಬರೀಕರಣಗೊಂಡಿದ್ದರೂ ಅದು ಮಣ್ಣಿನ ರಸ್ತೆಯಂತಾಗಿದೆ. ಮುಖ್ಯ ರಸ್ತೆ ಯಾವುದು ಹಾಗೂ ಫುಟ್ಪಾತ್ ರಸ್ತೆ ಯಾವುದು ಎಂಬುದನ್ನು ತಿಳಿಯಲು ಸಾಧ್ಯವಾಗುತ್ತಿಲ್ಲ. ವಯಸ್ಸಾದವರು ಈ ರಸ್ತೆಯಲ್ಲಿ ಓಡಾಡಲು ಆಗದೆ ಬಹಳ ಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಲು ತುಂಬ ತೊಂದರೆಯಾಗಿದೆ. ವಾಹನ ಸವಾರರು, ಎತ್ತಿನ ಗಾಡಿ ಓಡಿಸುವವರು ಜೀವ ಹಿಡಿದು ರಸ್ತೆಯಲ್ಲಿ ಸಾಗುವ ಸ್ಥಿತಿ ಆಗಬೇಕು, ಅದು ಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆ ಒಂದೆರಡು ಸಲ ರಸ್ತೆ ಸರಿಪಡಿಸುವ ರಸ್ತೆ ಸರಿಪಡಿಸುವ ಪ್ರಯತ್ನ ಆರಂಭವಾಗಿ ಅದು ಹಾಗೇ ನಿಂತು ಹೋಗಿದೆ. ಕಾರಣಗಳು ಏನೇ ಇರಲಿ, ತಾವು ಪರಿಶೀಲಿಸಿ ನಮ್ಮ ಗ್ರಾಮದ ರಸ್ತೆಯನ್ನು ಆದಷ್ಟು ಬೇಗನೆ ಸರಿಪಡಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ವಂದನೆಗಳೊಂದಿಗೆ, ಅದು ವಿನಂತಿಸಿಕೊಳ್ಳುತ್ತಿದ್ದೇವೆ ಆಗಬೇಕು, ವಿನಂತಿಸಿಕೊಳ್ಳುತ್ತಿದ್ದೇನೆ ಆಗಿದೆ. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿಗರು, ಅವರ ಸಹಿ ಇದೆ, ಗ್ರಾಮದ ಮುಖ್ಯಸ್ಥರು ಹಾಗೂ ಪ್ರಜೆಗಳು. ಇಷ್ಟು ಈ ಮಾದರಿ ಒಂದರಲ್ಲಿ ಬರುವಂಥ ವಿಷಯಾಂಶ. ಇನ್ನು ವ್ಯವಹಾರಿಕ ಪತ್ರಕ್ಕೆ ಇನ್ನೊಂದು ಮಾದರಿಯನ್ನು ಕೊಟ್ಟಿದ್ದೇನೆ, ವಿದ್ಯಾರ್ಥಿಗಳು ಗಮನಿಸಿ. ಇಲ್ಲಿ ಕೂಡ ಹಂತಗಳು ಮುಖ್ಯ. ದಿನಾಂಕವನ್ನು ಕೊಟ್ಟಿದ್ದೇನೆ, 14-11-2025 ಆಗಬೇಕು, 23 ಆಗಿದೆ, ಕ್ಷಮೆ ಇರಲಿ. ಇಂದ ವಿದ್ಯಾಪ್ರಿಯ ಅನ್ನುವಂಥ ಹುಡುಗಿ, ಹಸಿರು ಬಡಾವಣೆ, ಬಡಾವಣೆಯ ನಂಬರು 34, ಎರಡನೆಯ ಅಡ್ಡರಸ್ತೆ, ವಿದ್ಯಾನಗರ, ಮೈಸೂರು 570011. ಈ ವಿಳಾಸದ ಹುಡುಗಿ ಇಲ್ಲಿ ಇವರಿಗೆ ಹೊರ ವಿಳಾಸದ ಕುಲಸಚಿವರು, ಪರೀಕ್ಷಾ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು 570006 ಇವರಿಗೆ ಪತ್ರ ಬರಿತಾ ಇದ್ದಾಳೆ. ಮಾನ್ಯರೇ, ವಿಷಯ ಹೀಗಿದೆ. ಆಂತರಿಕ ಅಂಕಗಳನ್ನು ಕೊಡಿಸುವುದರ ಬಗ್ಗೆ, ಆಂತರಿಕ ಅಂಕಗಳಿಗೆ ಸಂಬಂಧಿಸಿದಂಥ ಒಂದು ವಿಷಯ, ಅದನ್ನು ಕೊಡಿಸುವುದರ ಬಗ್ಗೆ ಕುಲ ಸಚಿವರು, ಪರೀಕ್ಷಾ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ಮೈಸೂರು ಇವರಿಗೆ ಬರಿತಾ ಇದ್ದಾಳೆ. ಪತ್ರದ ಒಡಲು ಅಥವಾ ಪ್ರಾರಂಭ ಹೀಗಾಗ್ತದೆ. ನಾನು 2008ರಿಂದ 2011ರ ಶೈಕ್ಷಣಿಕ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ BA ವಿದ್ಯಾರ್ಥಿಯಾಗಿದ್ದೆ. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯದಿಂದ ಆಯೋಜಿಸಿದ್ದ ಸಂಪರ್ಕ ತರಗತಿಗಳಲ್ಲಿ ಭಾಗವಹಿಸಿ ಅದರ ಪ್ರಯೋಜನ ಪಡೆದಿದ್ದೇನೆ. ಈ ಸಂದರ್ಭದಲ್ಲಿ ನಿಗದಿಪಡಿಸಿದ್ದ ನಿಯೋಜಿತ ಪ್ರಬಂಧಗಳನ್ನು ಪ್ರತಿ ವರ್ಷವೂ ತಪ್ಪದೇ ಸರಿಯಾದ ಸಮಯದಲ್ಲೇ ಸಲ್ಲಿಸಿದ್ದೇನೆ. ಮುಖ್ಯ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳು ಬಂದಿವೆ. ಆದರೆ ಅಂತಿಮ ವರ್ಷದ BA ಅಂಕಪಟ್ಟಿಯಲ್ಲಿ ಅರ್ಥಶಾಸ್ತ್ರದ ವಿಷಯದಲ್ಲಿ ಆಂತರಿಕ ಅಂಕಗಳನ್ನು ನಮೂದಿಸಿರುವುದಿಲ್ಲ. ಗೈರು ಹಾಜರಿ ಎಂದು ತೋರಿಸಲಾಗಿದೆ. ಆದರೆ ಎಲ್ಲ ವಿಷಯಗಳಲ್ಲೂ ನಿಗದಿತ ಸಮಯದೊಳಗೆ ಪೂರ್ವ ನಿಯೋಜಿತ ಪ್ರಬಂಧಗಳನ್ನು ಸಲ್ಲಿಸಿದ್ದೇನೆ. ಸಂದರ್ಶನ ತರಗತಿಯಲ್ಲಿ ಭಾಗವಹಿಸಿದ್ದೇನೆ. ಈ ಸಂದರ್ಭದಲ್ಲಿ ದಾಖಲೆ ಪುಸ್ತಕದಲ್ಲಿ ಸಹಿ ಕೂಡ ಮಾಡಿದ್ದೇನೆ. ಅದು ಹೇಗೆ ಕೈ ತಪ್ಪಿ ಹೋಗಿದೆಯೋ ನನಗೆ ತಿಳಿಯದು. ತಾವು ಇದನ್ನು ಸರಿಯಾಗಿ ನ್ಯಾಯವಾಗಿ ಸರಿಯಾಗಿ ಪರಿಶೀಲಿಸಿ ನ್ಯಾಯವಾಗಿ ನನಗೆ ಸಲ್ಲಬೇಕಾದ ಅಂಕಗಳನ್ನು ಕೊಡಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ವಂದನೆಗಳೊಂದಿಗೆ ಇಂತಿ ತಮ್ಮ ವಿಧೇಯ ಸಹಿ ವಿದ್ಯಾಪ್ರಿಯ. ಇಷ್ಟು ಮಾದರಿ ಎರಡರಲ್ಲಿ ಬರುವಂಥ ವ್ಯವಹಾರಿಕ ಪತ್ರದ ಮಾದರಿ. ವಿದ್ಯಾರ್ಥಿಗಳು ಇದನ್ನು ಬಳಸಿಕೊಂಡು ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕವನ್ನು ಪಡೆಯಿರಿ. ಇಲ್ಲಿವರೆಗೆ ಇಷ್ಟು ಆಲಿಸಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. BGS Spardha Academy, thank you.